ಹತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ, ಇಪ್ಪತ್ತು ಲಕ್ಷದ ನಲವತ್ತು ಸಾವಿರಕ್ಕೆ.
ಹಾಫ್ ಸೈಟು, ಫುಲ್ ಸೈಟು
ಅಂದರೆ ಲೋ ಬಡ್ಜೆಟ್ ಸೈಟ್ಗಳಲ್ಲಿ ತರೋದ್ರಲ್ಲಿ ಫೇಮಸ್ ಅಂತ ಯಾವಾಗಲೂ ಹೇಳ್ತಾ ಇರ್ತೀರಾ, ಅದೇ ರೀತಿ ಲೋ ಬಡ್ಜೆಟಲ್ಲೇ ತಂದಿದ್ದೀರಾ.
ಖಂಡಿತ. ಫೇಸಿಂಗ್ ಅಂತ ಹೋಗ್ತೀರ ಅಂದರೆ ನಿಮಗೆ ಈಸ್ಟ್ ಸಿಗುತ್ತೆ, ವೆಸ್ಟು ಸಿಗುತ್ತೆ, ನಾರ್ತು ಕೂಡ ಸಿಗುತ್ತೆ.
ಸೊ ಹಾಗಾದ್ರೆ ಯಾವ ಫೇಸಿಂಗ್ ಬೇಕಾದ್ರೂ ತಗೋಬೋದು, ಆಫ್ ಸೈಟು ತಗೋಬೋದು, ಫುಲ್ ಸೈಟು ತಗೋಬೋದು, ಮುಕ್ಕಾಲ್ ಸೈಟು ತಗೋಬೋದು ಅಲ್ವಾ ಸರ್?
ಫುಲ್ ಸೈಟ್ ಖಂಡಿತ ಸರ್. ಯಾವ ಡೈಮೆನ್ಷನ್ ಕೂಡ ತಗೊಳ್ಳಿ. ಬಿ ಎಮ್ ಆರ್ ಡಿಲಿ ಏನೇನು ಡೆವಲಪ್ಮೆಂಟ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್. ಇದಕ್ಕೆ ಅದಕ್ಕಿಂತ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಕೊಡ್ತೀವಿ.
Okay
but sir next layout ಕೂಡ ತಗೊಂಡ್ರು ಕೂಡ ಅವರು ಬಿಡಪ್ಪ ಒಂದು ಒಳ್ಳೆ ಕಡೆ ಲೇಔಟ್ ತಗೊಂಡೆ ಆ ಥರ ಅನ್ಸ್ಬೇಕು, ಆ ಥರ ಡೆವಲಪ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತೀವಿ ಲೇಔಟ್ಗೆ.
ಓಕೆ ಲೋ ಬಡ್ಜೆಟಲ್ಲಿ ಸೈಟ್ ಹುಡುಕ್ತಕ್ಕಂಥವ್ರಿಗೆ.
ಅದಕ್ಕೋಸ್ಕರ ಡೆವಲಪ್ಮೆಂಟ್ ಇವಾಗ ಸ್ಟಾರ್ಟ್ ಆಗಿದೆ. ಬಟ್ ತುಮಕೂರಿಗೆ ಹೋಗುತ್ತೆ ಜಸ್ಟ್ ಐದೇ ಕಿಲೋಮೀಟ್ರು, ಜನ್ಮಲ ಸಿಟಿಗೆ ಹೋಗ್ತಾರೆ ಸಿಕ್ಸ್ ಕಿಲೋಮೀಟ್ರು, ಒಂದು ಐದಾರು ಕಿಲೋಮೀಟ್ರಲ್ಲಿ ಸ್ಕೂಲು, ಕಾಲೇಜ್, ಹಾಸ್ಪಿಟಲ್ ಎಲ್ಲ ತುಂಬಿಕೊಂಡಿದ್ದಾನೆ ಲೇಔಟ್ಗೆ.
ಹ್ಞೂ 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 ಹ್ಞೂ
ಸಾವಿರದ ಆರುನೂರ ತೊಂಬತ್ತೊಂಬತ್ತು ಸ್ಕ್ವೇರ್ ಫೀಟ್ ಇಡ್ತಾ ಇದ್ದೀನಿ.
ಹ್ಞೂ
ಒಂದು ಒಳ್ಳೆ ಯುಗಾದಿ ಆಫರ್ ಅಂತ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಆಫರ್ ಕೊಡ್ತಾ ಇದ್ದೀನಿ.
ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ.
ತೊಂಬತ್ತೊಂಬತ್ತು ರೂಪಾಯಿ ಸ್ಕ್ವೇರ್ ಫೀಟು. ಟ್ವೆಂಟಿ ತರ್ಟಿ ತಗೋದ್ರಿಂದ ಹತ್ತು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ತರ್ಟಿ ಫಾರ್ಟಿ ತಗೋದ್ರಿಂದ ಇಪ್ಪತ್ತು ಲಕ್ಷ ನಲ್ವತ್ತು ಸಾವಿರ ಆಗುತ್ತೆ. ಟೆನ್ ತೌಸಂಡ್ ಕೊಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರೆ ಡಾಕ್ಯುಮೆಂಟ್ ಕೊಡ್ತೀನಿ. ಡಿ ಸಿ ಕನ್ಸ್ಟ್ರಕ್ಷನ್ ಪ್ರಾಪರ್ಟಿ, ಈ ಖಾತಾ ಪ್ರಾಪರ್ಟಿ ಬರುತ್ತೆ.
ಹ್ಞೂ ಹ್ಞೂ
ನೀವು ನೋಡಿರ್ಬೋದು, ನಮ್ಮ layout phase one phase two ಮಾಡಿದ್ದೀವಿ, ಆಲ್ರೆಡಿ ರಿಜಿಸ್ಟರ್ ಕೂಡ ಮಾಡಿದ್ದೀವಿ. ಅದಕ್ಕೆಲ್ಲ ಈ ಖಾತಾ ಬರ್ತಿದೆ. ಅದಕ್ಕೆ ಪ್ರತಿಯೊಂದು ಸೈಟ್ಗೂ ಈ ಖಾತಾ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಕೂಡ ಈ ಖಾತಾ ಹಂಡ್ರೆಡ್ ಪರ್ಸೆಂಟ್ ಆಗೇ ಹೋಗುತ್ತೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಈ ಖಾತಾ ಕೊಟ್ಟೇ ಕೊಡ್ತೀನಿ. ಡಿ ಸಿ ಕನ್ಸ್ಟ್ರಕ್ಷನ್ ಈ ಖಾತಾ ಬರುತ್ತೆ, ಈ ಖಾತಾ ಬಂದು ರಿಜಿಸ್ಟರ್ ಆಗುತ್ತೆ, ತೊಂದರೆ ಇಲ್ಲ.
ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ
ಎಸ್, ಈ ಡಿ ಸಿ ಕನ್ಸ್ಟ್ರಕ್ಷನ್ ಈ ಖಾತಾ property seventy five percent hundred percent loan ಮಾಡಿಸ್ಕೊಡ್ತೆ.
seventy to seventy five percent loan ಆಗುತ್ತೆ.
seventy ಲೋನ್ ಆಗುತ್ತೆ.
ಹಾಂ
ಯುಗಾದಿಯಾಗಿ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ.
ಹಾಂ
ಯಾರೆಲ್ಲ ನೀವು ಎಮ್ ಇ ಪಿ ಚಾನಲ್ ಬಂದು ಸೈಟ್ ನೋಡಿ ಬುಕ್ ಮಾಡ್ಕೋತಾರೆ, on the spot register free ಮಾಡಿಸ್ಕೊಡ್ತೀನಿ.
ಹ್ಞೂ ರಿಜಿಸ್ಟ್ರೇಷನ್ free.
Hundred percent register free ಮಾಡಿಸ್ಕೊಡ್ತೇನೆ ಸರ್.
ಎಷ್ಟಾಗ್ಬೋದು ರಿಜಿಸ್ಟ್ರೇಷನ್ ಕಾಸ್ಟ್?
ಇವಾಗೆಲ್ಲ ನೀವು ನೋಡೇ ಇದ್ರೆ, ಯಾಕಂದರೆ ರಿಜಿಸ್ಟರ್ ಇವಾಗೆಲ್ಲ ಜಾಸ್ತಿ ಆಗಿದೆ.
ಹ್ಞೂ
ಮ್ಯಾಕ್ಸಿಮಮ್ ಒಂದು ಲೇಔಟ್ಗೆ ಒಂದು ಒಂದು ಇಪ್ಪತ್ತು ಬಂದೇ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಇಪ್ಪತ್ತು ಒಂದು ಮೂವತ್ತು ಸಾವಿರ ಬಂದೇ ಬರುತ್ತೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಮೂವತ್ತಾಗುತ್ತೆ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಫ್ರೀ ಮಾಡಿಸ್ಕೊಡ್ತೀನಿ.
ಅದು ಫ್ರೀಯಾಗಿ ಮಾಡಿಸ್ಕೊಡ್ತೀರಾ? ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ಓ ಸೂಪರ್, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಹತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ, ಇಪ್ಪತ್ತು ಲಕ್ಷದ ನಲವತ್ತು ಸಾವಿರಕ್ಕೆ.
ಹಾಫ್ ಸೈಟು, ಫುಲ್ ಸೈಟು
ಅಂದರೆ ಲೋ ಬಡ್ಜೆಟ್ ಸೈಟ್ಗಳಲ್ಲಿ ತರೋದ್ರಲ್ಲಿ ಫೇಮಸ್ ಅಂತ ಯಾವಾಗಲೂ ಹೇಳ್ತಾ ಇರ್ತೀರಾ, ಅದೇ ರೀತಿ ಲೋ ಬಡ್ಜೆಟಲ್ಲೇ ತಂದಿದ್ದೀರಾ.
ಖಂಡಿತ ಖಂಡಿತ ಸರ್. ಲೋ ಬಜೆಟಲ್ಲಿ ತಂದಿರಿ, ನಂಬರ್ ಒನ್ ಡೆವಲಪ್ಮೆಂಟ್ ಬಿತ್ತು.
ಹ್ಞೂ ಹ್ಞೂ
ನಿಮಗೆ ಬಿ ಎಮ್ ಆರ್ ಏನು ಡೆವಲಪ್ಮೆಂಟ್ ಬರುತ್ತೋ ಅದಕ್ಕೆ ಸೂಪರ್ ಡೆವಲಪ್ಮೆಂಟ್ ಬರುತ್ತೆ ಇದಕ್ಕೆ.
ಇಲ್ಲಿ ಮಾಡ್ತಾ ಇದ್ದೀರಾ.
ಎಸ್, ಹೌದು,
So already J C B ಎಲ್ಲ ನೋಡ್ತಾ ಇರ್ಬೋದು, ಅಲ್ಲಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ವರ್ಕ್ ನಡೀತಿದೆ. ಹೌದು ಸರ್.
So M K Nandi developers and promoters ಕಡೆಯಿಂದ ಇಲ್ಲಿ ನಿಮಗೆ ಹೊಸದಾಗಿ ಲೇಔಟ್ನ ಲಾಂಚ್ ಮಾಡಿದ್ದಾರೆ. ಈ ಲೇಔಟಲ್ಲಿ ಸೈಟ್ಗಳು ಸೇಲ್ಗಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಬುಕ್ಕಿಂಗ್ ತೊಗೊತಾ ಇದ್ದೀರಾ?
ಎಸ್, ಹೌದು ಸರ್, ಹೌದು ಸರ್.
ಸ್ಟಾರ್ಟ್ ಆಗಿಬಿಟ್ಟಿದ್ಯಾ?
ಪ್ರೀ ಲಾಂಚಿಂಗ್ ಅಂತ ನೀವೇ ಸರ್, ಯಾಕಂದ್ರೆ ನಿಮ್ಮ ಚಾನಲ್ಲೇ ಮಾಡಿಸಿದ್ದೆ ಹೋದ್ ಸರಿ ಸರ್.
ಹಾಂ, ಅಲ್ಲ ಬುಕ್ ಆಗಿದೆಯಾ ಅವಾಗ ಪ್ರೀವಿಯಸ್ಲಿ ಮಾಡಿರೋದು?
ಇನ್ನೊಬ್ಬ ಎಸ್ ಆಗಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಹ್ಞೂ
ಬಟ್ ಅದಕ್ಕೆ ಸರ್ ಇವು ಪ್ರೀ ಲಾಂಚಿಂಗ್ ಇದು ಇವಾಗ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದ್ದೇನೆ, ಒಳ್ಳೆ ಆಫರಲ್ಲಿ ಬಿಡ್ತೇನೆ.
ಹ್ಞೂ
ಆವಾಗ ನೀವೇ ಸರ್ ಈ ವಿಡಿಯೋ ಮಾಡಿದ್ದೆ, ನಿಮಗೆ ಗೊತ್ತು ಏನು ಪ್ರೈಸ್ ಇತ್ತಂತ. ಇವಾಗ ಏನು ಪ್ರೈಸ್ ಆಗಿದೆ, ಅದಕ್ಕೋಸ್ಕರನೇ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿದೆ.
ಹ್ಞೂ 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 ಹ್ಞೂ
ಸ್ವಲ್ಪ ಬೇಗ ಬಂದು ಬುಕ್ ಮಾಡ್ಕೊಂಡೆ ಇವಾಗ ಏನಿದೆ ಕಾಸ್ಟು ಅದೇ ಕಾಸ್ಟ್ ಸಿಗುತ್ತೆ. ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದು ಬುಕ್ ಮಾಡ್ಕೊಂಡು ಈ ರೇಟ್ ಸಿಗಲ್ಲ ನೆಕ್ಸ್ಟ್ ಲೇಔಟು.
ಎಷ್ಟು ಸೈಟ್ಸ್ ಇದೆ ಇಲ್ಲಿ ಟೋಟಲು?
ಸರ್ ಟೋಟಲ್ ನಿಮಗೆ ಇಲ್ಲಿ ಒಂದು ನೂರ ಐದು ಸೈಟ್ ಬರುತ್ತೆ.
ನೂರ ಐದು.
ಎಸ್
ಯಾವ ಡೈಮೆನ್ಷನಲ್ಲಿ check check
sir, thirty ಫಾರ್ಟಿನೂ ಸಿಗುತ್ತೆ, ಟ್ವೆಂಟಿ ತರ್ಟಿನೂ ಸಿಗುತ್ತೆ, ಟ್ವೆಂಟಿ ಫಾರ್ಟಿನೂ ಸಿಗುತ್ತೆ, ಆಲ್ ಡೈಮೆನ್ಷನ್ ಸಿಗುತ್ತೆ, ತರ್ಟಿ ಫಿಫ್ಟಿನೂ ಸಿಗುತ್ತೆ. ಎಲ್ಲ ತ ಯಾವ ಥರ ಸೈಟ್ ತಗೊಳ್ಳೋದಕ್ಕೂ
half site, full site, ಮುಕ್ಕಾಲ್ ಸೈಟು, ಯಾವ್ಯಾವ ಥರ ಸೈಟ್ ಬೇಕೋ ಎಲ್ಲ ಥರ ಸೈಟ್ಗಳು ಇಲ್ಲಿ ಸಿಗುತ್ತೆ ಅಲ್ವಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಎಸ್
ಓಕೆ, ಸರ್, ಯಾವ್ಯಾವ ಫೇಸಿಂಗಲ್ಲಿ ಸರ್ ಇಲ್ಲಿ ಪ್ಲಾನ್ ಮಾಡ್ತಾ ಇರೋದು?
ಸರ್, ಫೇಸಿಂಗ್ ಅಂತ ಹೋಗ್ತೀರ ಅಂದರೆ ನಿಮಗೆ ಈಸ್ಟ್ ಸಿಗುತ್ತೆ, ವೆಸ್ಟು ಸಿಗುತ್ತೆ, ನಾರ್ತು ಕೂಡ ಸಿಗುತ್ತೆ.
ಸೊ ಹಾಗಾದರೆ ಯಾವ ಫೇಸಿಂಗ್ ಬೇಕಾದರೂ ತಗೋಬೋದು, ಆಫ್ ಸೈಟು ತಗೋಬೋದು, ಫುಲ್ ಸೈಟು ತಗೋಬೋದು, ಮುಕ್ಕಾಲ್ ಸೈಟು ತಗೋಬೋದು ಅಲ್ವಾ ಸರ್?
ಫುಲ್ ಸೈಡ್ ಖಂಡಿತ ಸರ್, ಯಾವ ಡೈಮೆನ್ಷನ್ ಕೂಡ ತಗೊಳ್ಳಿ.
ಓಕೆ, ಇಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಕೊಡ್ತಾ ಇದ್ದೀರಾ?
ಸ ಎಸ್, ಹೌದು
ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ? ಜೆ ಸಿ ಬಿ ಮತ್ತು ಇಲ್ಲೆಲ್ಲ ಅಲ್ಲೆಲ್ಲ ಅಲ್ಲೂ ಕೂಡ ವರ್ಕ್ ನಡೀತಾ ಇದೆ.
ಹೌದು ಸರ್, ಆಲ್ರೆಡಿ ಡ್ರೈನೇಜ್ ವರ್ಕ್ ನಡೀತೈತೆ ಸರ್.
ಅಲ್ಲಿ ಏನೇನು ಟೈಮ್ ಇದನ್ನ ಡೆವಲಪ್ಮೆಂಟ್ಸ್ ಕೊಡ್ತಾ ಇದ್ದೀರಾ ಇಲ್ಲಿ?
ಡೆವಲಪ್ಮೆಂಟ್ ಏನು ಬರುತ್ತೆ ಅಂದರೆ ಇಲ್ಲಿ ನಿಮ್ಗೆ ಏನು ಸರ್, ತರ್ಟಿ ಫೀಟ್ ರೋಡ್ ಬರುತ್ತೆ, ಮತ್ತು ವಾಟರ್ ಕಲೆಕ್ಷನ್ ಬರುತ್ತೆ, ಇಂಡಿವಿಜುವಲ್ ವಾಟರ್ ಕಲೆಕ್ಷನ್, ಡ್ರೈನೇಜು ಕೂಡ ಬರುತ್ತೆ.
ಹ್ಞೂ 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 ಹ್ಞೂ
ವಿತ್ ನಿಮಗೆ ಸುತ್ತಮುತ್ತ ಏನು ಬರುತ್ತೆ, ಈ ಸುತ್ತ ಸುತ್ತ ಕಾಂಪೌಂಡ್ ಫೆಸಿಲಿಟಿ ಕೂಡ ಬರುತ್ತೆ, ಸೇಮ್ ಗೇಟೆಡ್ ಫೆಸಿಲಿಟಿ ಬರುತ್ತೆ, ಪಾರ್ಕು ಕೂಡ ಬರುತ್ತೆ ಇದಕ್ಕೆ.
ಹ್ಞೂ ಗೇಟೆಡ್ ಕಮ್ಯುನಿಟಿ. ಹಾಂ ಹಾಂ
ಬಟ್ ನಿಮಗೆ ಬಿ ಎಮ್ ಆರ್ ಡಿಲಿ ಏನೇನು ಡೆವಲಪ್ಮೆಂಟ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್, ಇದಕ್ಕೆ ಅದಕ್ಕಿಂತ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಕೊಡ್ತೀವಿ.
Okay.
But sir, next layout ಕೂಡ ತಗೊಂಡ್ರು ಕೂಡ ಅವರು ಬಿಡಪ್ಪ ಒಂದು ಒಳ್ಳೆ ಕಡೆ ಲೇಔಟ್ ತಗೊಂಡೆ ಆ ಥರ ಅನ್ಸ್ಬೇಕು, ಆ ಥರ ಡೆವಲಪ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತೀವಿ ಲೇಔಟ್ಗೆ.
ಓಕೆ.
ಅದಕ್ಕೋಸ್ಕರ ಡೆವಲಪ್ಮೆಂಟ್ ಇವಾಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಇನ್ನೊಂದು two three months four months ಬೇಕು ಸರ್ ಆ ಥರ ಡೆವಲಪ್ಮೆಂಟ್ ತರಬೇಕಾದ್ರೆ.
ಎಲ್ಲ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗೋದಕ್ಕೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಎಲ್ಲ ಅದನ್ನು.
ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಖಂಡಿತ ಸರ್, ಎಲ್ಲ. ಎಸ್
ಓಕೆ ಸರ್, ಈಗ ಸುತ್ತಮುತ್ತ ಡೆವಲಪ್ಮೆಂಟ್ ಬಗ್ಗೆ ಕೇಳೋದಾದ್ರೆ ಆಲ್ಮೋಸ್ಟ್ ತುಂಬ ವಿಡಿಯೋಗಳು ಹಳುಬ್ರು ನೋಡಿದ್ದೀರಾ, ಹೊಸಬ್ರು ನೋಡ್ತಕ್ಕಂಥವ್ರಿಗೆ ಇದೊಂದು ಮಾಹಿತಿ ಅಂತ ಹೇಳ್ಬೋದು, ಲೋ ಬಡ್ಜೆಟಲ್ಲಿ ಸೈಟ್ ಹುಡುಕ್ತಕ್ಕಂಥವ್ರಿಗೆ.
ಎಸ್ ಎಸ್
ಸರ್, ಸುತ್ತಮುತ್ತ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ?
ಸರ್, ಸುತ್ತಮುತ್ತ ಡೆವಲಪ್ಮೆಂಟ್ ನೋಡ್ತೀನಿ ಅಂದರೆ ಸರ್, ನೆಲಮಂಗಲ ನೀವು ನೋಡೇ ಇದ್ದೀರಾ. ನೆಲಮಂಗಲದಲ್ಲಿ ನಂಬರ್ ಒನ್ ಡೆವಲಪ್ಮೆಂಟ್ ಅರ್ಸ ಹಾಸ್ಪಿಟಲ್ ಆಗಿರೋದು, ನಿಮಗೆ ಅರ್ಸ ಸ್ಕೂಲ್ ಆಗಿರ್ಬೋದು, ಡಾಕ್ಟರ್ ರಮಣ ಹಾಸ್ಪಿಟಲ್ ಆಗಿರ್ಬೋದು, ಸಿದ್ಧಾರ್ಥ ಸ್ಕೂಲ್ ಕಾಲೇಜ್ ಆಗಿರ್ಬೋದು, ಮತ್ತು ಡಿ ಮಾರ್ಟ್ ಆಗಿರ್ಬೋದು, ಪೆಪ್ಸಿ ಫ್ಯಾಕ್ಟ್ರಿ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನೀವು ಹಾಸನಿಗೆ ಹೋಗ್ತೀವಿ ಅಂದರೆ ನಿಮಗೆ ಇಲ್ಲಿಂದ ಕೂಡ ಒಂದು ಎಕ್ಸಾಕ್ಟ್ ಒಂದು ಟೂ ತ್ರೀ ಕಿಲೋಮೀಟರ್ಸ್, ಎಕ್ಸಾಕ್ಟ್ ಒಂದು ಫೋರ್ ಕಿಲೋಮೀಟರ್ ಅನ್ಕೊಳ್ಳಿ.
ಓಕೆ.
ಈ ರೋಡ್ ಏನು ಬರುತ್ತೆ, ಈ ರೋಡ್ ಹೋದ ಕೂಡ ನೀವು ಹಾಸನಿಗೆ ಟಚ್ ಆಗಿಬಿಡ್ತೀರಾ.
ಹಾಂ, ತೋರಿಸಿ ಆ ರೋಡ್ ತೋರಿಸಿ.
ಆ ರೋಡ್ ತಿರುಗಿಸಿ ಸರ್ ಅದು.
ಈ ರೋಡ್ ಮುಖಾಂತರ ಅದೋದ್ರೆ ಹಾಸನ್ ರೋಡ್ಗೆ ಹೋಗ್ತಕ್ಕಂಥ ಮೇನ್ ರೋಡ್ ಇದು.
ಎಸ್, ಹೌದು ಸರ್, ಹಾಸನ ಹೋಗ್ತಾ ಮೇನ್ ರೋಡು. ಮತ್ತು ಅದೇ ಬಂದು ಮೊದಲುಕೋಟೆ ವಿಲೇಜ್ಗೆ ಹೋದ್ರೆ ವಿಲೇಜಿಂದ ಸರ್ಕಲ್ ಲೆಫ್ಟ್ ಹತ್ಕೊಂಡ್ರೆ ನೀವು ದಾಬಸ್ಪೇಟೆ ಹೋಗ್ಬಿಡ್ತಾರೆ.
ಹ್ಞೂ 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 ಹಾಂ,
ದಾಬಸ್ಪೇಟೆ ಕ್ಯೂನ್ ಸಿಟಿ.
ಇದು ಮೊದಲುಕೋಟೆಗೆ ಹೋಗ್ತಕ್ಕಂಥ ರೋಡು, ಅಲ್ಲಿಂದ ದಾಬಸ್ಪೇಟೆ.
ಎಸ್, ಮೊದಲುಕೋಟೆ ವಿಲೇಜ್ಗೆ ಹೋಗುತ್ತೆ. ದಾ ಲೆಫ್ಟ್ ಹತ್ಕೊಂಡು ನೀವು ಮಾಮೂಲಿ ದಾಬಸ್ಪೇಟೆ ಕೇಳಿದ್ದೀರ, ಒಳ್ಳೆ ಕ್ಯೂನ್ ಸಿಟಿ ಬರ್ತೈತೆ, ಒಳ್ಳೊಳ್ಳೆ ಇಂಡಸ್ಟ್ರಿಗಳೈತೆ. ಬಟ್ ತುಮಕೂರಿಗೆ ಹೋಗುತ್ತೆ ಜಸ್ಟ್ ಐದೇ ಕಿಲೋಮೀಟ್ರು, ನೆಲಮಂಗಲ ಸಿಟಿಗೆ ಹೋಗ್ತಾರೆ ಸಿಕ್ಸ್ ಕಿಲೋಮೀಟ್ರು.
ಹ್ಞೂ ಹ್ಞೂ
ಒಂದು ಐದಾರು ಕಿಲೋಮೀಟ್ರಲ್ಲಿ ಸ್ಕೂಲು, ಕಾಲೇಜ್, ಹಾಸ್ಪಿಟಲ್ ಎಲ್ಲ ತುಂಬಿಕೊಂಡಿದ್ದಾನೆ ಲೇಔಟ್ಗೆ.
ಹ್ಞೂ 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 ಸರ್, ಈಗ ಏನು ರೇಟ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಸರ್, ರೈಟ್ ಅಂತ ಬರ್ತೀನಿ ಅಂದರೆ ಸಾವಿರದ ಆರುನೂರ ತೊಂಬತ್ತೊಂಬತ್ತು ಸ್ಕ್ವೇರ್ ಫೀಟ್ ಇಡ್ತಾ ಇದ್ದೀನಿ.
ಹ್ಞೂ
ಒಂದು ಒಳ್ಳೆ ಯುಗಾದಿ ಆಫರ್ ಅಂತ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಆಫರ್ ಕೊಡ್ತಾ ಇದ್ದೀನಿ.
ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ.
ತೊಂಬತ್ತೊಂಬತ್ತು ರೂಪಾಯಿ ಸ್ಕ್ವೇರ್ ಫೀಟು. ಟ್ವೆಂಟಿ ತರ್ಟಿ ತಗೋದ್ರಿಂದ ಹತ್ತು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ತರ್ಟಿ ಫಾರ್ಟಿ ತಗೋದ್ರಿಂದ ಇಪ್ಪತ್ತು ಲಕ್ಷ ನಲ್ವತ್ತು ಸಾವಿರ ಆಗುತ್ತೆ.
ಇದು ಕೋಟಿಂಗಾ ಏನು
ಎಸ್, ಹೌದು ಸರ್, ಕೌಂಟಿಂಗ್ ಅಂತಲೇ ಇಡ್ತಾ ಇದ್ದೀನಿ, ಬಟ್ ಆಫರ್ ಕೊಡ್ತಾ ಇದ್ದೀನಿ. ಯುಗಾದಿ ನೆಗೋಷಿಯಬಲ್ ಎಲ್ಲ ಏನಿಲ್ಲ ಸರ್, ಯುಗಾದಿ ಹೋಗಿ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ ಅಷ್ಟೇ.
ನೆಗೋಷಿಯಬಲ್? ಅಲ್ಲ, ಅದನ್ನೇ ನಾನು ಕೋಟಿಂಗ್ ಪ್ರೈಸ್ ಅಂತಲೇ ಕೇಳಿದ್ದು ನಿಮ್ಮನ್ನ.
ಎಸ್, ಫೈನಲ್ ಪ್ರೈಸೇ ಅದೇ ಸರ್, ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ ಅಷ್ಟೇ.
ಒಂದು ಫೈನಲ್ ಪ್ರೈಸ್ ಹೇಳಿ, ನೆಗೋಷಿಯಬಲ್.
ಒಂದು ಒಳ್ಳೆ ನೆಗೋಷಿಯಬಲ್ ಯಾವುದೂ ಇಲ್ಲ.
ಇದರಲ್ಲೇನು ನೆಗೋಷಿಯಬಲ್ ಇಲ್ಲ? ಹಾಂ
ಯುಗಾದಿ ಆಗಿ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ.
ಹಾಂ
ಯಾರೆಲ್ಲ ನೀವು ಎಮ್ ಇ ಪಿ ಚಾನಲ್ ಬಂದು ಸೈಟ್ ನೋಡಿ ಬುಕ್ ಮಾಡ್ಕೋತಾರೆ, on the spot register free ಮಾಡಿಸ್ಕೊಡ್ತೀನಿ.
ಹ್ಞೂ ರಿಜಿಸ್ಟ್ರೇಷನ್ free.
Hundred percent sir register free ಮಾಡಿಸ್ಕೊಡ್ತೇನೆ ಸರ್.
ಎಷ್ಟಾಗ್ಬೋದು ರಿಜಿಸ್ಟ್ರೇಷನ್ ಕಾಸ್ಟ್?
ಇವಾಗೆಲ್ಲ ನೀವು ನೋಡೇ ಇದ್ರೆ, ಯಾಕಂದರೆ ರಿಜಿಸ್ಟರ್ ಇವಾಗೆಲ್ಲ ಜಾಸ್ತಿ ಆಗಿದೆ.
ಹ್ಞೂ
ಮ್ಯಾಕ್ಸಿಮಮ್ ಒಂದು ಲೇಔಟ್ಗೆ ಒಂದು ಒಂದು ಇಪ್ಪತ್ತು ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಂದು ಇಪ್ಪತ್ತು ಒಂದು ಮೂವತ್ತು ಸಾವಿರ ಬಂದೇ ಬರುತ್ತೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಮೂವತ್ತಾಗುತ್ತೆ.
Yes ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಫ್ರೀ ಮಾಡಿಸ್ಕೊಡ್ತೀನಿ ಸರ್.
ಅದು ಫ್ರೀಯಾಗಿ ಮಾಡಿಸ್ಕೊಡ್ತೀರಾ? ಹತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಆಫ್ ಸೈಟು, ಹನ್ನೆರಡು ಲಕ್ಷದ ನಲವತ್ತು ಸಾವಿರಕ್ಕೆ ಫುಲ್ ಸೈಟು.
ಸಾರಿ ಸಾರಿ ಇಪ್ಪತ್ತು ಲಕ್ಷ ನಲ್ವತ್ತು ಸಾವಿರ ಫುಲ್ ಸೈಟು.
ಸಾರಿ, ಅದೇ ಹತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ off site, full site, twenty thirty thirty forty.
ಇಪ್ಪತ್ತು ಲಕ್ಷ ನಲ್ವತ್ತು ಸಾವಿರಕ್ಕೆ full site. Yes, thirty forty yes
ಅದು ಬಿಟ್ಟು ಡಬಲ್ ಸೈಟ್ ತೊಗೊಂತೀನಿ ಅಂದರೆ ಅದು ಕೂಡ ಇಲ್ಲಿ ಸರ್ ರೆಡಿ ಆಗ್ತಾ ಇದೆ.
ಖಂಡಿತ ರೆಡಿ ಆಗ್ತದೆ sir,
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಂಟ್ಯಾಕ್ಟ್ ಮಾಡ್ಬೋದು. ಅಡ್ವಾನ್ಸ್ ಬುಕಿಂಗ್ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ದೀರಾ?
hundred percent. Sir advance booking ಅಂತ ಜಸ್ಟ್ ಟೆನ್ ತೌಸಂಡ್ ಇಡ್ತಾ ಇದ್ದೀನಿ.
Ten thousand.
Ten thousand ಕೊಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರೆ ಡಾಕ್ಯುಮೆಂಟ್ ಕೊಡ್ತೀನಿ. ಡಿ ಸಿ ಕನ್ಸ್ಟ್ರಕ್ಷನ್ ಪ್ರಾಪರ್ಟಿ ಈ ಖಾತಾ ಪ್ರಾಪರ್ಟಿ ಬರುತ್ತೆ.
ಹ್ಞೂ ಹ್ಞೂ
ನೀವು ನೋಡಿರ್ಬೋದು, ನಮ್ಮ ಲೇಔಟ್ ಫೇಸ್ ಒನ್ ಫೇಸ್ ಟು ಮಾಡಿದ್ದೀವಿ, ಆಲ್ರೆಡಿ ರಿಜಿಸ್ಟರ್ ಕೂಡ ಮಾಡಿದ್ದೀವಿ. ಅದಕ್ಕೆಲ್ಲ ಈ ಖಾತಾ ಬರ್ತಿದೆ. ಅದಕ್ಕೆ ಪ್ರತಿಯೊಂದು ಸೈಟ್ಗೂ ಈ ಖಾತಾ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಕೂಡ ಈ ಖಾತಾ ಹಂಡ್ರೆಡ್ ಪರ್ಸೆಂಟ್ ಆಗೇ ಹೋಗುತ್ತೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಈ ಖಾತಾ ಕೊಟ್ಟೇ ಕೊಡ್ತೀನಿ. ಡಿ ಸಿ ಕನ್ಸ್ಟ್ರಕ್ಷನ್ ಈ ಖಾತಾ ಬರುತ್ತೆ, ಈ ಖಾತಾ ಬಂದು ರಿಜಿಸ್ಟರ್ ಆಗುತ್ತೆ, ತೊಂದರೆ ಇಲ್ಲ.
ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ.
ಎಸ್, ಈ ಡಿ ಸಿ ಕನ್ಸ್ಟ್ರಕ್ಷನ್ ಈ ಖಾತಾ property.
ಹ್ಞೂ
But ten thousand booking amount ಇಡ್ತಾ ಇದ್ದೀನಿ. ಲೀಗಲ್ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಎಷ್ಟು ದಿನ ಟೈಮ್ ಕೊಡ್ತೀರಾ?
ಒಂದು ವೀಕ್ ಟೈಮ್ ಕೊಡ್ತೀನಿ ಸರ್.
ಒಂದು ವೀಕ್ ಟೈಮ್ ಕೊಡ್ತೀರಾ?
ಅಂಡ್ ಲೀಗಲ್ ಎಲ್ಲರೂ ಚೆಕ್ ಮಾಡಿಸ್ಕೊಬಲ್ಲಿ ಸರ್, ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಬಂದೇ ಬರುತ್ತೆ.
ಚೆಕ್ ಮಾಡಿಸ್ಕೊಂಡು, ಲೀಗಲ್ ಚೆಕ್ ಮಾಡಿಸ್ಕೊಂಡು ಇದು ಮಾಡ್ಬೋದು.
ಏನಕ್ಕೋಸ್ಕರ ನಮ್ದೆಲ್ಲ ಓನ್ ಲೇಔಟೇ ಮಾಡೋದು, ನಿಮ್ಗೆ ಗೊತ್ತೇ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಮಾರ್ಕೆಟಿಂಗ್ ಯಾವುದೂ ಮಾಡಲ್ಲ, ಓನ್ ಲೇಔಟೇ. ಡಾಕ್ಯುಮೆಂಟ್ಸ್ ಕೂಡ ಜೆನ್ಯೂನ್ ಇರುತ್ತೆ. ಯಾಕಂದ್ರೆ ನಾವು ಇಷ್ಟು ಎಕರ್ಸ್ ಮಾಡ್ಬೇಕಂದ್ರೆ ನಾವು ಕೋಟಿ ಕೋಟಿ ಬಂಡವಾಳ ಹಾಕಿರ್ತೀವಿ.
ಹ್ಞೂ ಹ್ಞೂ
ಬಟ್ ನಮ್ಮ ಸರ್ಟಿಫಿಕೇಷನ್ ಇದೆ, ಕಸ್ಟಮರ್ ಸರ್ಟಿಫಿಕೇಷನ್ ಅಂತ ಎಲ್ಲರೂ ಲೀಗಲ್ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ
ಲೋನ್ ಎಷ್ಟು ಪರ್ಸೆಂಟೇಜ್ ಆಗ್ಬೋದು?
ಸರ್. ಲೋನು ಪ್ರೊಫೈಲ್ ಕರೆಕ್ಟ್ ಐತೆ, seventy five percent hundred percent loan ಮಾಡಿಸ್ಕೊಡ್ತೆ.
Seventy to seventy five percent loan ಆಗುತ್ತೆ.
Seventy to ಲೋನ್ ಆಗುತ್ತೆ, ಡಿಪೆಂಡ್ ಪ್ರೊಫೈಲ್
ಓಕೆ, ಈಗ ನೀವು ಯಾಕೆ ಬ್ರೋಕರ್ ಆಗಲಿ ಮಾರ್ಕೆಟಿಂಗ್ ಆಗಲಿ ಅವ್ರಿಗೆಲ್ಲ ಕೊಡಲ್ಲ? ನೀವೇ ಯಾಕೆ ನಿಮ್ಮ ಒಂದು ಲ್ಯಾಂಡ್ನ ನೀವೇ ಯಾಕೆ ಮಾಡ್ತೀರಾ?
ಸರ್. ನಮ್ಮ ಒಂದು ಲ್ಯಾಂಡ್ ನಾವೇ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಕಸ್ಟಮರ್ಗೆ ಒಂದು ಬೆಂಗಳೂರಲ್ಲಿ ಎಲ್ಲರಿಗೂ ಒಂದು ಸೈಟ್ ತೊಗೊಳ್ಬೇಕಂತ ಒಂದು ಕನಸು ಇದ್ದೇ ಇರುತ್ತೆ.
ಹಾಂ ಹಾಂ
ಬಟ್ ಅದು ನಮ್ಮಿಂದ ಕಸ್ಟಮರ್ ತಲುಪಬೇಕು, ಅವ್ರಿಗೊಂದು ಖುಷಿ ಇರ್ಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು. ಅದಕ್ಕೋಸ್ಕರ ನಮ್ಮ ಲೇಔಟ್ ನಾವೇ ಸೇಲ್ ಮಾಡೋದು.
ಈಗ ಹತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಆಫ್ ಸೈಟು, ಇಪ್ಪತ್ತು ಲಕ್ಷದ ನಲ್ವತ್ತು ಸಾವಿರಕ್ಕೆ ಫುಲ್ ಸೈಟು ನಿಮ್ಮ ಕಡೆಯಿಂದ.
ಹೌದು, ಎಸ್,
ಅದೇ ಬ್ರೋಕರು ಅಥವಾ ಮಧ್ಯವರ್ತಿ ಮಾರ್ಕೆಟಿಂಗ್ ಅವ್ರಿಗೆ ಕೊಟ್ಟಿದ್ರೆ ಏನು ರೇಟ್ ಮಾಡ್ತಾಯಿದ್ರು?
ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದು ಲಕ್ಷ ಕಣ್ಣು ಮುಚ್ಕೊಂಡು ಮಾರೋರು ಸರ್.
ಇಪ್ಪತ್ತೈದು ಲಕ್ಷ.
ಯಾಕಂದರೆ ಇವಾಗ ನೆಲಮಂಗಲ ಸರೌಂಡಿಂಗಲ್ಲಿ ನಿಮಗೆ ಗೊತ್ತಿರಬೇಕು, ಡಿ ಸಿ ಕನ್ಸ್ಟ್ರಕ್ಷನ್ ಈ ಖಾತಾ ಪ್ರಾಪರ್ಟಿ ಎಲ್ಲೂ ಸಿಗ್ತಾ ಇಲ್ಲ ಈ ಪ್ರೈಸ್ಗೆ. ಯಾಕಂದ್ರೆ ನೆಲಮಂಗಲ ಸರೌಂಡಿಂಗಲ್ಲಿ ತುಂಬ ಕೂಡ ಲೇಔಟ್ಗಳು ಇದೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ಬಟ್ ಈ ಪ್ರೈಸ್ಗೆ ಇವು ಎಲ್ಲೂ ಜಾಗಗಳು ಸಿಗ್ತಾ ಇಲ್ಲ, ಸೈಟ್ಗಳು ಸಿಗ್ತಾ ಇಲ್ಲ. ಬಟ್ ಅದಕ್ಕೋಸ್ಕರ ಸಹ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಖಂಡಿತ.
ಹೌದಾ? ಓಕೆ, ಈಗ ಅದೇ ಫೈನಲ್ ಪ್ರೈಸು, ಅದರಲ್ಲೇನು ನೆಗೋಷಿಯಬಲ್ ಕೇಳಂಗಿಲ್ಲ.
ಎಸ್, ನೆಗೋಷಿಯಬಲ್ ಗಿಗೋಷಿಯಬಲ್ ಯಾವುದೂ ಇಲ್ಲ ಸರ್, ಅದೇ ಫೈನಲ್ ಪ್ರೈಸ್
ಓಕೆ, ಇಲ್ಲಿ ಎಷ್ಟು ಸೈಟ್ಸು? ನೂರ ಐದು ಸೈಟ್ಗಳು.
ಸರ್. ಟೋಟಲ್ ನೂರ ಹದಿನಾರು, ಹಾಂ, ಎರಡು ಸೇರಿ ನೂರ ಹದಿನಾರು ಸೈಟ್ ಬರುತ್ತೆ.
ಸೊ ಪಕ್ಕದ್ದು ನಿಮ್ಮದೇ ಅಲ್ವಾ? ಅದು ಇದು ಸೇರಿ ಮಧ್ಯ ರೋಡ್ ಇದೆ.
ಎಸ್, ಮಧ್ಯ ರೋಡ್ ಬರುತ್ತೆ, ಇದು ವಿಲೇಜ್ ರೋಡು, ವಿಲೇಜ್ ರೋಡ್ ಬರುತ್ತೆ ನಿಮ್ಗೆ.
ಹಾಂ ಹಾಂ
ಇದೇ ರೋಡ್ ಕೂಡ ಮೇನ್ ರೋಡ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಟೋಟಲ್ ನೂರ ಹದಿನಾರು ಸೈಟ್ ಬರುತ್ತೆ ಎರಡು ಸೇರಿ.
ಇನ್ನು ಎರಡು ಟೂ ಮಂತ್ಸಾ ಸರ್ ಎಲ್ಲ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗುತ್ತಾ ಇಲ್ಲಿ?
ಒಂದು ಒಂದು ಟೂ ತ್ರೀ ಮಂತ್ಸ್ ಬೇಕು ಸರ್. ಟೂ ಮಂತ್ಸ್ ಅಂತ ಹೇಳೋಕ್ಕಾಗಲ್ಲ, ಮೂರು ತಿಂಗಳು ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗ ವರ್ಕ್ ನಡೀತಿದೆ, ಎಲ್ಲ ಬರಬೇಕಲ್ಲ. ಒಂದು ಮೂರು ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಕೊಟ್ಟೇ ಕೊಡ್ತೀನಿ.
ಹೌದಾ?
ಎಸ್
ಓಕೆ, ಈಗ ನಿಮ್ಮ ಆಫೀಸ್ ಬರ್ಬೇಕಂದ್ರೆ ಎಲ್ಲಿ ಬರಬೇಕು ಬುಕ್ಕಿಂಗಿಗೆ?
ಸರ್, ನಮ್ಮ ಆಫೀಸ್ ಬಂದು Vijayanagar M C layout B G S ground.
ಹ್ಞೂ
Vijayanagar ಬಂದು ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಅಂತ ಬಂದು M K developers B G S ground ಎದುರುಗಡೆನೇ ಇರೋದು.
ಹ್ಞೂ
ನಮ್ಮ ಆಫೀಸು ನಿಮಗೆ ಸಿಕ್ಸ್ ಟು ಸಾರಿ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಿಕ್ಸ್ ಈವ್ನಿಂಗ್ ಸಿಕ್ಸ್ ಒಳಗೂ ಇರುತ್ತೆ, ಯಾವಾಗಾರ ಬರ್ಬೋದು.
ಬೆಳಗ್ಗೆ ಹತ್ತು ಗಂಟೆಯಿಂದ. ಹ್ಞೂ
ಮಂಗಳವಾರ ಬಂದು ವೀಕ್ ಆಫ್ ಇರುತ್ತೆ, ಟ್ಯೂಸ್ಡೇ ಇದ್ದಾಗೆಲ್ಲ ರನ್ನಿಂಗಲ್ಲಿ ಇರುತ್ತೆ.
ಹ್ಞೂ
ಆಫೀಸ್ ಹತ್ರ ಬಂದು ಡೈರೆಕ್ಟ್ ನಾವೇ ಖುದ್ದ ಕರ್ಕೊಬಂದು ನಾವೇ ಸೈಟ್ ತೋರಿಸ್ತೀವಿ. ಫ್ರೀ ಸೈಟ್ ವಿಸಿಟಿಂಗ್, ಯಾವುದೇ ಥರ ಚಾರ್ಜಸ್ ಇರಲ್ಲ.
ಒಂದು ವೇಳೆ ಅವರೇ ಡೈರೆಕ್ಟ್ ಬರ್ತೀನಿ ಅಂದರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಯಾಕಂದ್ರೆ ಸುತ್ತಮುತ್ತ ಏನೇನು ಡೆವಲಪ್ಮೆಂಟ್ ಬರುತ್ತೆ ಅಂತ ಗೊತ್ತಾಗಲ್ಲ. ನಮ್ಮ ಕಡೆಯಿಂದ ಬರೋದ್ರಿಂದ ನಮ್ಮ ಎಕ್ಸಿಕ್ಯೂಟಿವ್ ಬರ್ತಾ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊ ಬರ್ತಾರೆ. ಇಲ್ಲಿ ತೊಗೊಂಡ್ರೆ ಏನು ವರ್ತ್ ಬರುತ್ತೆ, ಇಲ್ಲೇ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ಎಲ್ಲ ತಿಳಿಸ್ಕೊಡ್ತಾರೆ.
ಹ್ಞೂ ಓಕೆ, ಅಷ್ಟಾಯಿತು. ಕೇಳಿಸ್ಕೊಂಡ್ರಲ್ಲ, ಹತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಟ್ವೆಂಟಿ ತರ್ಟಿ ಹಾಫ್ ಸೈಟು, ಇಪ್ಪತ್ತು ಲಕ್ಷದ ನಲ್ವತ್ತು ಸಾವಿರಕ್ಕೆ ತರ್ಟಿ ಫಾರ್ಟಿ ಫುಲ್ ಸೈಟು. ಅದನ್ನು ಬಿಟ್ಟು ಕೂಡ ತರ್ಟಿ ಫಿಫ್ಟಿ ಇದೆ, sixty forty double site, half site ಎಲ್ಲ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ನಿಮಗೆ ಪ್ಲಾನಿಂಗ್ ಕೂಡ ಕೊಡ್ತಾರೆ. ಇವ್ರ ಆಫೀಸ್ನ ವಿಸಿಟ್ ಮಾಡಿದ್ರೆ ಇವ್ರ ಕಡೆಯಿಂದ ಸೈಟ್ ವಿಸಿಟ್ ಕೂಡ ಇರುತ್ತೆ. ಅಡ್ವಾನ್ಸ್ ಬುಕ್ಕಿಂಗ್ ಅಂತೇಳಿ ಟೆನ್ ತೌಸಂಡ್ ತೊಗೊತಾ ಇದ್ದಾರೆ, ಒಂದು ವಾರ ಟೈಮ್ ಕೊಡ್ತಾರೆ. ಡಿ ಸಿ ಕನ್ವರ್ಷನ್ ಈ ಖಾತಾ ಆಗಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ವಿಡಿಯೋದಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ನೀವು ಈ ಸೈಟ್ ಬಗ್ಗೆ ವಿಚಾರಿಸ್ಬೋದು. ಸ್ನೇಹಿತರ, ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿ ಆಗಿರ್ಬೇಕಂತೇಳಿ. ಯಾವುದೇ ಲೇಔಟ್ ಇರಲಿ, ಯಾವುದೇ ಸೈಟ್ ಇರಲಿ, ಅದರದ್ದೇ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಇರುತ್ತೆ, ಅದರದ್ದೇ ಆಗಿರ್ತಕ್ಕಂಥ ಲೀಗಲ್ ಲಾಯರ್ಸ್ ಇರ್ತಾರೆ. ಒಬ್ಬರಲ್ಲ ಇಬ್ಬರ ಹತ್ರ ಇಬ್ಬರ ಹತ್ರ ಲೀಗಲ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ಮುಂದುವರಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much sir, ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ. ಬರ್ತಾರೆ, ಅದೇನು ಹತ್ತು ಲಕ್ಷ ಇಪ್ಪತ್ತು ಸಾವಿರ ಹನ್ನೆರಡು ಲಕ್ಷ ನಲವತ್ತು ಸಾವಿರ ಬೆಸ್ಟ್ ಪ್ರೈಸ್ ಅಂತ ನೀವಂತ ಇದ್ದೀರಾ.
ಎಸ್,
ಅವ್ರು ಬಂದು ಕೇಳಿದಾಗ ಸ್ವಲ್ಪ ಸ್ಲೈಟ್ಲಿ ಮಾಡಿಕೊಡಿ, ಮಾಡ್ಕೊಡ್ತೀರಾ ನೋಡಿ, ಮಾಡ್ಕೊಡ್ತಾರಂತೆ.
ಮಾಡೋಣ ಸರ್, ಖಂಡಿತ ಖಂಡಿತ ಮಾಡ್ಕೊಡೋಣ.
ನೀವು ಡೈರೆಕ್ಟಾಗಿ M K Nandi developers and promoters, Vijayanagara B G S ground opposite ಇದೆ, ಕಾಂಟ್ಯಾಕ್ಟ್ ಮಾಡಿ.
Yes, thank you sir.
Thank you, thank you so much sir, thank you.